KGF.
KGF 3ರ ಸುಳಿವನ್ನು ಕೊಡ್ತಿದ್ದಾರಂತೆ. ಸಂತೋಷ, ಮಾಡಬಾರ್ದು ಅಂತ ಏನಿಲ್ಲ.
ಹೌದು,
ಅದ್ಯಾವ್ಯಾವುದೋ ಹಾಲಿವುಡಲ್ಲಿ 7, 8, 9 10 ಮಾಡ್ತಾರೆ, ಹಾಂ 10 ಮಾಡ್ತಾರೆ.
ಸೀಕ್ವೆಲ್ಗಳು ಮುಂದುವರಿಯುತ್ತವೆ.
ಅದ್ಯಾವುದೋ ಒಂದು 10ನೇ ಮೂವಿಗೇನೆ ನನಗ್ಯಾರೋ ಒಂದು ಅವಕಾಶ, ನೀನೊಂದು ನ್ಯೂಸ್ ಓದು ಅಂದ್ಬಿಟ್ಟು ನಾನು ಓದಿದ್ದದು ಅದು 10ನೇದಂತೆ, ಅದ್ಯಾವುದೋ ಹಾಲಿವುಡ್ಡಲ್ಲಿ.
ಮಾಡಿದ್ರಿ. ಹ್ಞೂ ಹ್ಞೂ 10ನೇ ಸೀಕ್ವೆಲ್
kannada ಚಿತ್ರರಂಗಕ್ಕೆ ಯಾಕೋ ಜನ ನಮ್ಮ ಥಿಯೇಟರ್ ಕಡೆಗೆ ಬರ್ತಿರೋದು ಕಡಿಮೆ ಮಾಡ್ತಿದ್ದಾರೆ ಅಂತ. You have any words of thought?
ಅವ್ರಿಗೆ ಇವತ್ತೊಂದು ಸಿನಿಮಾ ನೋಡ್ಬೇಕಂತಂದ್ರೆ ಇವತ್ತಿನ ಸಿಟಿ ಲೈಫಲ್ಲಿ ಅಟ್ಲೀಸ್ಟ್ ಒಂದು 4 hours 5 hours ಹೋಗ್ಬಿಡುತ್ತೆ ಅವ್ರಿಗೆ. 1 hour ಬರಕ್ಕೆ ಬೇಕು, ಹೋಗಕ್ಕೆ ಬೇಕು, ಅದಲ್ಲ, ಅದ್ರ ಮಧ್ಯದಲ್ಲಿ 2.5 ಗಂಟೆ ಸಿನಿಮಾ. ಸೊ ಒಂದು ಫ್ಯಾಮಿಲಿ ಇವತ್ತು ಬಂದು ಸಿನಿಮಾ ನೋಡ್ತಾರೆ ಅಂದರೆ 2,000 3,000 ರೂಪಾಯಿ ಬೇಕು. ಅಷ್ಟು ಸಮಯ ಮತ್ತು ಹಣ ಹಾಕ್ತಾರೆ ಅಂತಂದಾಗ ಅವ್ರಿಗೊಂದು ಮೆಮೊರಿ ಆಗಬೇಕು. ಅದು ಬಂದು ಯಾಕಪ್ಪ ನೋಡಿದೆ ಅನ್ನೋ ಥರ ಫೀಲ್ ಆಗಿಬಿಟ್ರೆ ಅವ್ರು ಯಾಕೆ ನೋಡ್ತಾರೆ ಸರ್? ಅವ್ರು ಬಂದಾಗ ಅವ್ರು ಖುಷಿ ಪಡಬೇಕು, ಖುಷಿ ಪಟ್ಟು ಅದ್ರ ಬಗ್ಗೆ ಮಾತಾಡ್ಕೊಂಡು ಹೋಗಬೇಕು. ಅವರು ತುಂಬ ಅಪ್ಡೇಟೆಡ್ ಆಗಿರ್ತಾರೆ. ಅವ್ರು ಇವತ್ತು ರಿಲೀಸ್ ಆಗಿರೋ ಸಿನಿಮಾ ನೋಡಿರ್ತಾರೆ. ನಾವು 3 ವರ್ಷ ಹಿಂದೆ ಬರೆದಿರೋ ಕತೆ ತೊಗೊಂಬಂದು ಅವ್ರಿಗೆ ಹೇಳಕೊಟ್ಟಿರ್ತೀವಿ. ಸೊ ನಾವು ಅವರಿಗೆಲ್ಲೋ ಒಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಆಗ್ಬೋದು, ಒಂದು ಕಥೆಯನ್ನು ಎಂಗೇಜಿಂಗ್ ಆಗಿ ಹೇಳೋದಾಗ್ಬೋದು. ಎಲ್ಲವೂ ಬಾಹುಬಲಿ ಅಥವಾ KGF ಥರ ತುಂಬ ದೊಡ್ಡ ಸ್ಕೇಲ್ ಆಗಬೇಕಂತಲ್ಲ. ಸೊ ಅದು ನಿಮ್ಮನ್ನ ಕೂರಿಸ್ಬೇಕದು, ಒಳ್ಳೆ ಕತೆ ಹೇಳಿ ಆ ಗಟ್ಟಿತನ ಅದರಲ್ಲಿ ಇರಬೇಕು ಅಂತ ಅನ್ಸುತ್ತೆ ನನಗೆ. ಸರ್, ನ್ಯೂಸ್ ಚಾನಲಲ್ಲೇ 1000 ಎಂಟರ್ಟೈನ್ಮೆಂಟ್ ಸಿಗ್ತಿದೆ ಸರ್. ಇವತ್ತು ಬ್ರೇಕಿಂಗ್ ನ್ಯೂಸ್ ಮೇಲೆ ಬ್ರೇಕಿಂಗ್ ನ್ಯೂಸ್ ಸಿಗುತ್ತೆ, ಅದು ಟ್ರೆಂಡಿಂಗಲ್ಲಿ ಹೋಗುತ್ತೆ, ಅದು ಸೋಷಿಯಲ್ ಮೀಡಿಯಾಗೆ ಹೋಗುತ್ತೆ. ನಿಮಗೆ ಎಷ್ಟು ಫ್ಯಾನ್ ಫಾಲೋ ಇದೆ, ನೀವು ಒಂದು ಹೊಡೆಯೋ ಪಂಚ್ ಲೈನ್ ಇಟ್ಕೊಂಡು ಎಷ್ಟು ಟ್ರಾಲ್ ಮಾಡ್ತಾರೆ ಹುಡುಗರು ಅಂತ ಅದನ್ನು ನೋಡ್ತಿರ್ತೀವಿ ನಾವು. ಜನರಿಗೆ ಎಂಟರ್ಟೈನ್ಮೆಂಟ್ ಇವತ್ತು ಒಬ್ಬ ಮನುಷ್ಯನ ಫೋನ್ ತೆಗೆದ್ರೆ ಮಿನಿಮಮ್ 4 to 5 hours ಅವ್ನ ಸ್ಕ್ರೀನ್ ಟೈಮ್ ಇರುತ್ತೆ ಸರ್. ಜನ ಕಂಪ್ಲೀಟ್ಲಿ ಎಂಗೇಜ್ ಆಗಿದ್ದಾರೆ. ನೀವು ಅದ್ರ ಮಧ್ಯದಲ್ಲಿ ನೀವು ಪ್ರಮೋಟ್ ಮಾಡಿ ಸಿನಿಮಾ ರೀಚ್ ಮಾಡಿಸಿ ಥಿಯೇಟರ್ ಕರೆಸಿ ಅದನ್ನ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಕೊಡಿಸೋದಿದೆಯಲ್ವಾ, ತುಂಬ ದೊಡ್ಡ ಚಾಲೆಂಜ್. ನಾವು ಅದಕ್ಕೆ ಸಿನಿಮಾದವ್ರ ಮಧ್ಯದಲ್ಲಿ ಕಾಂಪಿಟೇಷನ್ ಅಲ್ಲ ಸರ್, ಈ Competition ಆಡಿಯನ್ಸ್ಗೂ ನಮಗೂ.
Yes.
ಅವ್ರು ಅಪ್ಡೇಟ್ ಆಗಿದ್ದಾರೆ, ನಾವು ಅವ್ರ ಹತ್ರಕ್ಕೆ ಹೋಗ್ಬೇಕೀಗ ಅಂತ.
ಸಾಮಾನ್ಯವಾಗಿ ಕೀರ್ತಿ ಮತ್ತು ಯಶಸ್ಸು ದಿಮಾಕು ಮತ್ತು ಅಹಮ್ಮು ಅಹಂಕಾರವನ್ನು ತಂದು ಬಿಡುತ್ತೆ ಅಂತ ಅಂದ್ಕೊಂಡಿರ್ತೀವಿ. ತಂದಿದೆ ನಮ್ಮ ಜೀವನದಲ್ಲಿ ಸುತ್ತಮುತ್ತಲಲ್ಲಿ. ನಾನಂತೂ ಬಹು ಜನರನ್ನು ನೋಡಿದ್ದೇನೆ ಆ ವಿಚಾರದಲ್ಲಿ, ವಿವಿಧ ಕ್ಷೇತ್ರಗಳಲ್ಲಿ. ನಾನು ಸಿನಿಮಾ ಒಂದೇ ಹೇಳ್ತಿಲ್ಲ, ಸಿನಿಮಾನೂ ಸೇರಿ ಹೇಳ್ತಾ ಇದ್ದೀನಿ. ಆ ಎಲ್ಲದರ ಮಧ್ಯೆ if you are able to hold on to your humbleness and rooted to the ground, ಇವತ್ತು ನೀವು ಮಾತಾಡ್ತಿರೋದು ರೀತಿ ನೋಡಿದ್ರೆ ಹಾಗೆ ಕಾಣಿಸ್ತಿದೆ ನನಗೆ. ಆ ದೇವ್ರು ನಿಮ್ಮನ್ನು ಕೈ ಬಿಡಲಿಕ್ಕಿಲ್ಲ ಅನಿಸುತ್ತೆ. ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ನಾನು ಯಾಕೆ ಕೊನೆ ಪದವನ್ನು ಬಳಸದೆ? ರೂಟೆಡ್ ಟು the ground, ನೆಲದ ಕಾಲು ನೆಲದ ಮೇಲೆ ಇರಬೇಕು. ಅಹಂಕಾರ, ಅಹಮ್ಮು, ದಿಮಾಕು, ಹಣದ ಮದ ಬಂದರೆ ಕೀರ್ತಿ ಪತಾಕೆಗಳ ಜೊತೆಯಲ್ಲಿ ಏನಾಗತ್ತೆ ಅನ್ನೋದು ನಮ್ಮ ಸುತ್ತಮುತ್ತಲು ಕಾಣಿಸ್ತಾ ಇದೆ. ಯಾರ ಹೆಸರು ಹೇಳಬೇಕಾಗಿಲ್ಲ ಅಥವಾ ಯಾರನ್ನೇ ಪರ್ಟಿಕ್ಯುಲರ್ಲಿ ಇದು ಮಾಡಬೇಕಾಗಿಲ್ಲ.
ಪಾಯಿಂಟ್ ಔಟ್.
ಅರ್ಥವಾಯ್ತು ಬಿಡಿ, ಅರ್ಥವಾಯ್ತು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.